ನೋಡಿ, ಈಗ ಅಲ್ಲಿ ಬಂದು ನಿಂತಿರ್ರಿ ಅವ್ರಿಬ್ರು.
ಹ್ಞೂ ಹ್ಞೂ ಪರ್ಸ್ ಎಲ್ಲ ಹೋಗೈತಲ್ಲ, ಅದು ಕಂಪ್ಲೇಂಟ್ ಮಾಡಕ್ಕೆ ಪೊಲೀಸ್ ಸ್ಟೇಷನ್ಗೆ ಬಂದೀನಿ. ಇಲ್ಲಿ ಸ್ಟೇಷನ್ ಫ್ರೆಂಡ್ಸ್, ಇದು ಕಂಪ್ಲೇಂಟ್ ಕೊಟ್ಟು ಹೋಗೋಣ ಅಂತ ಬಂದೆ. ಫ್ರೆಂಡ್ಸ್, ಹೊಸ ಹೊಸ ಪಾರ್ಸಲ್ ಬಂತೆ, ಅನ್ಬಾಕ್ಸಿಂಗ್ ಮಾಡೋಣ. ಹೊಸ ಪಾರ್ಸಲ್ ಇವಾಗ ಅಷ್ಟು ಬಂತ. ಸೊ ಇದನ್ನು ಅನ್ಬಾಕ್ಸಿಂಗ್ ಮಾಡೋಣ. ಇದರಲ್ಲಿ ಯಾವ ಬಂದೈತಿ ಬಟ್ಟೆ, ಯಾವ ಕ್ವಾಲಿಟಿ ಇದು, ಯಾವುದು ಏನು ಅಂತ ತೋರಿಸ್ತೀನಿ ಎಲ್ಲ. ಬದಾಮಿ ಒಳಗೆ ಯಾರ್ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತೀರೋ, ಸುಮಾರು ಜನ ನೋಡ್ತೀರಿ ಬದಾಮಿ ಒಳಗೆ, ಗೊತ್ತ ನನಗೆ. ಅದಕ್ಕೋಸ್ಕರ ಹೇಳತ್ತೀನಿ, ಬಾಯ್ಸ್ ಆಗಿರ್ಬೋದು ಲೇಡೀಸ್ ಆಗಿರ್ಬೋದು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ಇಟ್ಕೊಂಡಿರಿ, ಹೊಸ ಹೊಸ ಕಲೆಕ್ಷನ್ ಬರುತ್ತೆ. ಇನ್ನು ಬಾಯ್ಸ್ ಯಾಕೆ ಕ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಯಾಕ್ರಿ ಬರೀ ನೀವು ಸಾರಿ ಮಾತ್ರ ತೋರಿಸೋದಲ್ಲ ಅಂತೀರಂತ ನನಗೆ ಗೊತ್ತು. ಇನ್ನೇನು ಪ್ಲಾನಿಂಗ್ ಐತಿ, ಇನ್ನು ಬಾಯ್ಸ್ ಕಲೆಕ್ಷನು ಶರ್ಟು ಪ್ಯಾಂಟು ತರಬೇಕು ಸೆಟ್ ವೈಸಲ್ಲೇ ಅಂತೇಳಿ. ಅದಕ್ಕೋಸ್ಕರ ಇನ್ನು ಮುಂದೆ ಬರುವಂಥ ಕಲೆಕ್ಷನ್ಗೋಸ್ಕರ ಡೈಲಿ ವಿಡಿಯೋಸ್ ಬರಬೇಕಲ್ಲ ನಿಮಗೆ, ಯಾವಾಗ ಬರುತ್ತೋ ಅಂತ ಏನು ಗೊತ್ತಾಗಂಗಿಲ್ಲಲ್ಲ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಇಲ್ಲಿ ಯಾಕೆ ಏರೋ ಮಾರ್ಕ್ ಹಾಕ್ತಾ ಇದ್ದೀನಿ ಅಂತಂದರೆ, ಅಲ್ಲೇ ನನ್ನ ಪರ್ಸ್ ಐತಿ, ನೀವು ಗಮನಿಸ್ಬೋದು. ಇಲ್ಲಿ ನನ್ನ ಪರ್ಸ್ ಐತಿ. ಮುಂಚೆ ನಾನು ಅಲ್ಲಿ ಕುತ್ಕೊಂಡು ಮೈಸೂರು ಕ್ರೇಪ್ ಸಿಲ್ಕ್ದು ಲೈವ್ ಕೂಡ ಮಾಡಿದ್ದೆ, ಮತ್ತು ಅಲ್ಲಿ ವಿಡಿಯೋಸ್ ಕೂಡ ನಾನು ಮಾಡಿದ್ದೆ. ಅದನ್ನು ಮುಂದೆ ಹೇಳ್ತೀನಿ ಯಾಕೆ ಅದನ್ನು ಏರೋ ಮಾರ್ಕ್ ಹಾಕಿದ್ದೀನಿ ನಾನು ಅಲ್ಲಿ ಪರ್ಸ್ ಇಟ್ಟೆ ಅಂತ ಹೇಳಿ ಹೇಳ್ತೀನಿ ಅಂತ. ಮುಂದೆ ವಿಡಿಯೋ ವಾಚ್ ಮಾಡಿರಿ, ಗೊತ್ತಾಗುತ್ತೆ ನಿಮಗೆ. ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಇವಾಗ ಬಂದಿರೋದು ಕಲೆಕ್ಷನ್ನು ಚಂದ್ರಮ್ ಚಿಕ್ಕಿ ಸ್ಯಾರಿ ಮತ್ತು ಕಾಟನ್ ಸ್ಯಾರಿ ಬಂದವು. ಒಳ್ಳೆ ಒಳ್ಳೆ ಕಲೆಕ್ಷನ್ ಬಂದವು, ನಿಮ್ಮ ತಾಯಂದ್ರಿಗೆ ಕೊಡಿಸ್ಬೋದು ಈ ಗೌರಿ ಹಬ್ಬಕ್ಕೆ. ಸೊ ಯಾಕಂದರೆ ಕಂಫರ್ಟಬಲ್ ಆಗಿರುತ್ತೆ ತಾಯಂದ್ರಿಗೆ ಉಟ್ಕೊಳಕ, ಅದಕ್ಕೋಸ್ಕರ ಹೇಳತ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ್ದೆ ಅಂತಂದ್ರೆ ಸೊ ಬುಕ್ಕಿಂಗ್ ನಂಬರ್ ಕೂಡ ಬಂದಿರ್ತೈತಿ, ಮತ್ತು ಇದರ ಪ್ರೈಸ್ ಕೂಡ ಹೇಳ್ತೀನಿ ನಾನು. ಸೆಟ್ ವೈಸ್ ನೀವು ಅಂದರೆ ಹೋಲ್ಸೇಲಾಗಿ ತೊಗೋತೀನಿ ಅಂದರೆ ಅಂಗಡಿಗೆ ವಿಸಿಟ್ ಕೊಡಿರಿ. ಬದಾಮಿ ಒಳಗೆ ಯಾರ್ಯಾರೆಲ್ಲ ಅದೇರಿ, ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ. ಇನ್ನು ಹೋಲ್ಸೇಲಾಗಿ ನಮ್ಗೆ ಬೇಕು ಅನ್ನೋದಾತಂದ್ರೆ ನಾವೇ ಕಳಿಸ್ಕೊಡ್ತೀವಿ. ನೀವು ಅಂಗಡಿಗೆ ಬಂದು ತೊಗೊತೀನಿ ಅಂದರೆ ಅಂಗಡಿ ಕೂಡ ಬಂದು ತೊಗೋಬೋದು. ಅಂಗಡಿ ಒಳಗೆ ಸಿಂಗಲ್ ಪೀಸ್ ಎಲ್ಲ ಸಿಗಲ್ಲ. ಸಿಂಗಲ್ ಪೀಸ್ ಬೇಕು ಅಂತ ಅಂದರೆ ನೀವು ಆನ್ಲೈನ್ ಬುಕ್ಕಿಂಗೇ ಮಾಡ್ಕೊಬೇಕಾಗತ್ತೆ. ಆನ್ಲೈನ್ ಬುಕ್ಕಿಂಗ್ ಇರುತ್ತೆ, ಸೊ ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಇರೋದಿಲ್ಲ. ಇನ್ನು ಅಂಗಡಿಗೆ ಸೆಟ್ ವೈಸ್ ತೊಗೋತೀನಿ ಅಂದರೆ ಕ್ಯಾಶ್ ಆನ್ ಡೆಲಿವರಿ, ಅಂದರೆ ನೀವು ಕ್ಯಾಶ್ ಕೊಟ್ಟು ಅಂದರೆ ಬಟ್ಟೆ ತೊಗೊಂಡು ಕ್ಯಾಶ್ ಕೊಟ್ಟು ಹೋಗ್ಬೋದು. ಇನ್ನು ಆನ್ಲೈನ್ ಪೇಮೆಂಟ್ ಆಗಿರುತ್ತೆ. ಆನ್ಲೈನಲ್ಲಿ ನೀವು ಬುಕ್ಕಿಂಗ್ ಮಾಡ್ಕೋತೀನಿ ಅಂತಂದರೆ ಒಂದಕ್ಕಿಂತ ಒಂದು ಕಲರ್ ಸಖತ್ತಾಗಿತ್ತು. ಇದು ಚಂದ್ರಮ್ ಚಿಕ್ಕಿ ಸ್ಯಾರಿ ನೋಡಿರಿ, ಇದಕ್ಕೆ ಇನ್ನೊಂದು ಹೆಸರು ಕರೀತಾರೆ, ಬಟ್ ಅದು ನನಗೆ ಗೊತ್ತಿಲ್ಲ. ಸೊ ಎಷ್ಟೇ ಕಲೆಕ್ಷನ್ ಇತ್ತು. ಇವತ್ತು ಮೈಸೂರು ಸಿಲ್ಕ್ ಕೂಡ ಬಂದಿತ್ತು, ಅದನ್ನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನಾನು. ಇದು ಇವಾಗ ಬಂತು. ಇದನ್ನ ಇವಾಗ ಕಾಟನ್ ಸ್ಯಾರಿದು, ಇದು ಚಂದ್ರಮ್ ಸಿಕ್ಕಿ ಸ್ಯಾರಿದು ಸರಿ ಹೆಂಗಿರುತ್ತಾ, ಇನ್ನು ಇದರಲ್ಲಿ ಬ್ಲೌಸ್ ಹೆಂಗಿರುತ್ತೆ ಅಂತೆಲ್ಲ ತೋರಿಸ್ಬಿಡ್ತೀನಿ.
ಈ ಸಾರಿ ಉಟ್ಕೊಂಡ್ರೆ ನ್ಯೂ ಟ್ರೆಂಡ್ ಫ್ರೆಂಡ್ಸ್ ಇದೆಲ್ಲ, ಗೋಲ್ಡ್ is gold ಅಂತಾರಲ್ಲ, ಆ ರೀತಿ ಆಗ್ಬಿಟ್ಟೈತೆ. ಸಖತ್ತಾಗಿ ಕಾಣಿಸುತ್ತೆ ಹೆಣ್ಮಕ್ಳಿಗೆ ಉಟ್ಕೊಳಕ್ಕೆ. ಅಂದ್ರೆ ಅಜ್ಜಿಗಳು ಅಮ್ಮಗಳು ಉಟ್ಕೋಬೇಕಂತ ಏನಿಲ್ಲ, ಅಂದ್ರೆ ಇದು ಸೂಪರ್ ಆಗಿ ಸಾಫ್ಟ್ ಇರುತ್ತಲ್ಲ, ಹಾಗಾಗಿ ಎಲ್ಲರಿಗೂ ಕಂಫರ್ಟಬಲ್ ಅನಿಸುತ್ತೆ. ಲುಕ್ ವೈಸ್ ಸಖತ್ತಾಗಿ ಕಾಣಿಸುತ್ತೆ. ಓಲ್ಡ್ is gold ಅಂತೇಳಿ ಹೆಣ್ಮಕ್ಳು ಕೂಡ, ಎಲ್ಲ ಹೆಣ್ಮಕ್ಳು ಕೂಡ ಉಟ್ಕೊಂತಾರೆ. ಸೊ ನೋಡಿ, ನಿಮಗೂ ಇಷ್ಟ ಆದರೆ ಕೂಡ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನೇನಾರು ಸೆಟ್ ವೈಸ್ ತೊಗೊತೀನಿ ಅಂದರೆ ಅಂಗಡಿಗೆ ವಿಸಿಟ್ ಮಾಡಿ. ಆ ಅಂಗಡಿಗೆ ವಿಸಿಟ್ ಮಾಡಿಕೊಂಡೆ ನಾವು ಸೆಟ್ ವೈಸ್ ತೊಗೋಬೇಕೇನ್ರಿ ಅಂತ ಅನ್ಕೊಳಕ್ಕೆ ಹೋಗ್ಬಾರ್ದು. ನಿಮಗೆ ಈ ಸಾರಿ ಇಷ್ಟ ಆದರೆ ಸಾಕು, ನಾನು ಕೂಡ ಅದನ್ನೇ ಕಳಿಸ್ಕೊಡ್ತೀನಿ. ಆದರೆ ಹೋಲ್
ಗೈಸ್, ಕೇಳಾಕತ್ತಿದ್ರೆಲ್ಲ ನಿಮ್ಮ ಅಣ್ಣ ಯಾರು ಯಾರು ಅಂತ, ಇವರೇ ನೋಡ್ರಿ ನಮ್ಮಣ್ಣ. ಅವ್ರು ಒಂದೇ ಸತ ನಮ್ಮ ಯೂಟ್ಯೂಬ್ ಒಳಗೆ ಕಾಣಿಸ್ಕೊಂಡಿಲ್ಲ, ಏನು ಮಾಡೋದು, ನಿಮಗೂ ಡೌಟ್ ಪಾಪ. ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ, ಅವ್ರು ಹೆವಿ ಬ್ಯುಸಿ ಇರ್ತಾರೆ, ಏನು ಮಾಡೋದು, ನಮ್ಮ ಯೂಟ್ಯೂಬಲ್ಲಿ ವಿಡಿಯೋ ಮಾಡಬೇಕಾದ್ರೆ ಬರಂಗಿಲ್ಲ ಅಲ್ಲಣ್ಣ.
ಹ್ಞೂ ರೀ ಮೇಡಮ್.
ನಿನ್ ಕೇಳಾಕತ್ತಾರ ನಿಮ್ಮ ಅಣ್ಣ ಅಂತಾರಲ್ಲ, ನಿಮ್ಮ ಅಣ್ಣನ ತೋರಿಸಿಲ್ಲ ಅಲ್ಲ ಯೂಟ್ಯೂಬ್ ಒಳಗೆ ಅಂತ ಕಮೆಂಟ್ ಹಾಕಿದ್ರು.
ಅವ್ರನ್ನ ಯಾರು ತೋರಿಸ್ಬೇಕ್ರಿ? ಅವ್ರನ್ನ ತೊಗೊಂಡು ಏನು ಮಾಡ್ತಾರೆ? ಸೀರೆ ತೊಗೊಂಡ್ರಿ.
ಓ ಓನರ್ ಕ ಅಲ್ಲ, ಓನರ್ ಗೊತ್ತಾಗಬೇಕಲ್ಲ ಯಾರ ಓನರ್ ಅಂತೇಳಿ.
ಓನರ್ ಇರ್ತೀರಿ.
ಸೊ ಗೈಸ್ ನೋಡಿ, ಇಷ್ಟು ಕಾಟನ್ ಒಳಗೆ ಬಂದವು, ಇಷ್ಟು ಕಲರ್ಸ್ ಅದಾವು. ಚಂದ್ರಮ್ ಚಿಕ್ಕಿ ಒಳಗೆ ಇಷ್ಟು ಕಲರ್ಸ್ ಅದಾವು. ಬೇಕು ಅಂದ್ರೆ ಹೋಲ್ಸೇಲ್ ಆಗೋ ತಗೋರಿ, ರೀಟೇಲ್ ಆಗೋ ತಗೋರಿ. ಒಂದೊಂದು ಕಲರಲ್ಲಿ ಕೂಡ ಹತ್ತತ್ತು ಪೀಸ್ ಕೊಡು ಅಂದರೂ ಕೂಡ ಕೊಡ್ತಾರೆ.
ಆಗಲೇ ನಾನು ಮೂಲ್ಯಾಗ ಒಂದು ಪರಸದ್ದು ಏರೋ ಮಾರ್ಕ್ ಹಾಕಿದ್ದೆ ನೋಡಿ ಫ್ರೆಂಡ್ಸ್, ಸರ್ಕಲ್ ಥರ ಹಾಕಿದ್ದೆ. ಅಲ್ಲಿ ನನ್ನ ಪರಸ್ ಇತ್ತು. ನಾ ವಿಡಿಯೋ ಮಾಡಿ ಮುಗಿಸೋಗಷ್ಟರಲ್ಲಿ ಅಲ್ಲಿ ಪರಸ್ ಇರಲಿಲ್ಲ. ಆಮೇಲೆ ನಾವು C C T V check ಮಾಡಿದಾಗ ಗೊತ್ತಾಗಿದ್ದು ಈ ಲೇಡಿ ಬಂದುಬಿಟ್ಟು ನನ್ನ ಪರಸ್ನ ತುಡು ಮಾಡ್ಕೊಂಡು ಹೋಗ್ಯಾಳ ಅಂತೇಳಿ. ಈ ಕಂಪ್ಲೇಂಟ್ ಕೂಡ ಇಶ್ಯೂ ಮಾಡಾಕತ್ತೀವಿ ನಾವು. ವಿಡಿಯೋ ಫುಟೇಜ್ ಐತಿ. ಇವರು ಯಾವ ಊರವ್ರೋ ಗೊತ್ತಿಲ್ಲ ನಮಗೆ, ಯಾಕಂದ್ರೆ ಆ ಶಾಪ್ ಒಳಗೆ ಬಟ್ಟೆನೂ ತೊಗೊಂಡು ಹೋಗಿಲ್ಲ ಏನು. ನನ್ನ ಪರಸ್ ಎತ್ತಕೊಂಡು ಸುಮ್ಮನೆ ಹೋಗಿದ್ದಾಳೆ. ಇಲ್ಲೇನು ನಾವು ಕಾಣ್ಸಾಕತ್ತಿಲ್ಲ, ಒಂದು ಚೂಡಿದಾರ್, ಯೆಲ್ಲೋ ಕಲರ್ ಚೂಡಿದಾರ್, ಅಂದರೆ ಆ ಯೆಲ್ಲೋ ಕಲರ್ ಚೂಡಿದಾರ ಅಥವಾ ವಿಡಿಯೋ ಫೋಟೋಸಲ್ಲಿ ಅದೇ ರೀತಿನೇ ಕಾಣ್ಸಾಕತ್ತೈತಿ ಎಲ್ಲೋ ರೀತಿ. ನಿಮ್ಗೆ ಹೆಂಗೆ ಕಾಣಿಸುತ್ತೆ ಗೊತ್ತಿಲ್ಲ. ಇವಳ ಮೇಲೆ ಕಂಪ್ಲೇಂಟ್ ಇಶ್ಯೂ ಮಾಡಿದ್ದೀವಿ. ಬದಾಮಿ ಅವಳು ಅನಿಸುತ್ತೆ ಇವಳು.
ಇಲ್ಲಿ ಇಲ್ಲೇ ಇಲ್ರಿ, ಆಗಿಲಿಕ್ಕಿತ್ತಿಲ್ರಿ, ಈಗ ಇಲ್ರಿ.
ಹೌದು, ಟೀಸರ್ ಕಿಲಿ ಐತಿ, ಮನೆ ಕಿಲಿ ಅದಾವು.
ನೀವು ನಾನು ಇಲ್ಲೇ ಅದೇ ನೋಡಿದ್ರಿ ರೀ.
ಅಷ್ಟ ನಾನು ಕ್ಯಾಮ್ರಾ ಇರ್ತಾವಲ್ಲ ಅಷ್ಟಕ್ಕೆ ಅದನ್ನೇನು ತಲೆ ಕೆಡಿಸ್ಕೊಳಕ್ಕಾಗಲ್ಲ ನಾನು.
ಅಲ್ರಿ, ಅಲ್ಲಿ ಯಾರು ಒಯ್ತಾರೆ ಬಿಡ್ರಿ.
ಹ್ಞೂ
ಅಲ್ಲ, ಅವ್ರಿಗೆ ರೇಟ್ ಧೈರ್ಯ ಅಂತ ಇಲ್ಲಿ ಇಲ್ಲಿ ಕೈಯಾಗ ಐತ್ರಿ ಅದು.
ಬೀವರ್ಸಿಗಳು ಎಲ್ಲಿ ನೀವು ನೋಡ್ಕೊತ ಹೋಗ್ಕೊಂಡು.
ಈಗ ನೋಡಿದ್ರಿ ಅವರು ಅವ್ರು ಕಾಣಲಿಲ್ಲ ಏನ್ರಿ ಅಲ್ಲಿ ಎಲ್ಲೂ ಮಾರ್ಕೆಟ್ನಾಗ?
ಇಲ್ಲೆಲ್ಲ ಕಾಣಲಿಲ್ಲ ಅವರು.
ಹ್ಞೂ,
ಭಾಳ ತಾತಲ್ಲಣ್ಣ ಇವ್ರು ಓಕೆಟ್.
ಒಂದು ನಿಮಿಷ ನಿಂದಿರ್ತೀರೇನು ರೀ? ಹಿಂಗೆ ಹಿಂಗೆ ಬರ್ತೀನಿ.
ಆಯ್ತು.
ಹಾಂ ರೀ.
ಇವ್ರು ಇಲ್ಲೇ ಬದಾಮಿಯವರು ಫ್ರೆಂಡ್ಸ್. ಇವರು ಎಲ್ಲಾದ್ರೂ ಬದಾಮಿ ಒಳಗೆ ಇವ್ರನ್ನ ಅಷ್ಟು ಮಕ ನಿಮಗೆ ತೋರ್ಸಕ್ಕಾಗ್ತಿಲ್ಲ, ಯಾಕಂದ್ರೆ ಇದು ಸಿ ಸಿ ಟಿ ವಿಯಲ್ಲಿ ಫುಟೇಜಲ್ಲಿ ರೆಕಾರ್ಡ್ ಆಗಿರೋದು. ಅಷ್ಟು ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಿಯರಾಗಿ ನಿಮ್ಗೆ ಮಕ ಕಾಣ್ಸಕತ್ತಿಲ್ಲ. ಅಕಸ್ಮಾತ್ತಾಗಿ ಏನಾರ ನೀವು ಇವ್ರನ್ನ ಕಂಡು ಹಿಡಿದ್ರಂದ್ರೆ ಮ್ಯಾಲೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಕಾಲ್ ಮಾಡಿರಿ. ಇವರು ಸಿಕ್ಕಾಕೊಳೋದಂಕ್ರು ಪಕ್ಕಾ ನನ್ನ ಕೈಯಾಗ ಗ್ಯಾರಂಟಿ. ಯಾಕಂದ್ರೆ ಹೆಣ್ಮಕ್ಳು ಧರ್ಮಸ್ಥಳ ಸಂಘ ಎಲ್ಲ ಕಡೆ ನಾವು ಇನ್ಫಾರ್ಮೇಷನ್ ಕೊಟ್ಟಿವಿ, ಕಂಪ್ಲೇಂಟ್ ಕೂಡ ಇಶ್ಯೂ ಮಾಡಿ ಇವ್ರು ಸಿಕ್ಕಾಕೊಳೋದು ಗ್ಯಾರಂಟಿ. ಇವರಾಗಲೇ ಬಂದು ತಪ್ಪಾಗೈತೆ ಅಂತ ಕೇಳ್ಕೊಂಡು ಕೀ ಮತ್ತು ಪರ್ಸು ಕೊಟ್ಟೋದ್ರೆ ಸಾಕು. ಪರ್ಸಲ್ಲಿ ದುಡ್ಡಿತ್ತು ಮತ್ತು ಕೀ ಕೂಡ ಟೀಸೂರಿ ಕೀಲಿ ಕಿಲಿ ಕೂಡ ಅದರಲ್ಲೇ ಐತಿ. ಇವರಾಗ್ಲಿ ಬಂದರೆ ಬಚಾವ್ ಆಗ್ತಾರೆ, ಇಲ್ಲ ಅಂದರೆ ಅವರಾಗ್ಲಿ ನಮ್ಮ ಕೈಯಾಗ ಸಿಕ್ಕಾಕೊಂಡ್ರೆ ಮಾತ್ರ ಇವ್ರ ಗ್ರಾಚಾರ ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ. ಈಗಂಕ್ರು ಇವ್ರನ್ನ ಧರ್ಮಸ್ಥಳ ಸಂಘನಾಗ ಹೆಣ್ಮಕ್ಳು ಯಾರೂ ಇಲ್ಲದೆ ಇರಂಕ್ರು ಯಾರೂ ಇಲ್ಲ. ಧರ್ಮಸ್ಥಳದ ಸಂಘಿಗೆ ಕೂಡ ನಾವು ಇನ್ಫಾರ್ಮ್ ಮಾಡೀವಿ, ಗ್ರೂಪಿಗೆ ಕೂಡ ಇನ್ಫಾರ್ಮ್ ಮಾಡೀವಿ, ಮತ್ತು ಟೇಷನ್ ಕೂಡ ಕಂಪ್ಲೇಂಟ್ ಕೂಡ ಕೊಟ್ಟಿವಿ. ಇವ್ರು ಸಿಕ್ಕಾಕೊಳೋದು ಗ್ಯಾರಂಟಿ ಫ್ರೆಂಡ್ಸ್ ಇವ್ರು.
ಇನ್ನೂ ಐತ್ರಿ, ಇಲ್ಲೇ ಐತೆ. ಹೌದು.
ಹ್ಞೂ
ಇದ್ರಾಗ ನೋಡಿ ಇನ್ನೊಂದ್ಸರ ನಾಲ್ಕು ಇನ್ನೊಂದ್ ಸಾಕು ನೋಡಿ, ಇನ್ನೊಂದ್ ಸಾಕು. ಇವನ್ನ ಇವನ್ನ ಇದನ್ನ ಯಾವ ಜಂಪರ್ ಪೀಸ್ ಹೆಂಗ್ ಹರಿತ್ರಿ? ಇವ್ನ ಹರಿವ್ರಿ ಅರೇನು
ದಾಗಿನ ತಗೋಬೇಕ್ರಿ ಅವ್ನು.
ಪೂರ ರೀ ಒಂದ್ ಡಾಗಿನ ಎಷ್ಟು ಬೀಳ್ತೈತಿ?
ಹ್ಞೂ ಕೇಳ್ಬೇಕ್ರಿ ಅನ್ನಾರ್ನ. ಇವೆಲ್ಲ ಆದ್ರೆ ಪರ್ಸ್ ಎಲ್ಲ ಹೋಗೈತಲ್ಲ, ಅದು ಕಂಪ್ಲೇಂಟ್ ಮಾಡಕ್ಕೆ ಪೊಲೀಸ್ ಸ್ಟೇಷನ್ಗೆ ಬಂದೀನಿ. ಇಲ್ಲಿ ಸ್ಟೇಷನ್ ಫ್ರೆಂಡ್ಸ್ ಇದು ಕಂಪ್ಲೇಂಟ್ ಕೊಟ್ಟು ಹೋಗೋಣ ಅಂತ ಬಂದಿದ್ದೆ. ಓನರ್ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವು ಕೂಡ ಹೋಗಿ ಒಂದು ಸ್ವಲ್ಪ ವಿಸಿಟ್ ಕೊಟ್ಟು ಬರೋಣ ಅಂತ.
ಧೈರ್ಯ ಫ್ರೆಂಡ್ಸ್, ಇವರಿಗೆಲ್ಲ ದುಡ್ಕೊಂಡು ತಿನ್ನಕ್ಕೆ ಏನು ರೋಗ ಆಗುತ್ತೋ ಗೊತ್ತಿಲ್ಲ. ಇನ್ನೊಬ್ರು ಕಳ್ತನ ಮಾಡಿಕೊಂಡು ಈ ಥರ ಜೀವನ ಮಾಡ್ತಾರಲ್ಲ, ಹಲ್ಕ ಜೀವನ. ಇವ್ರಿಗೇನು ಎಲ್ಲ ಮೂರು ಬಿಟ್ಟು ನಿಂತವ್ರ ಅನ್ಸತ್ತೆ. ನೋ ಅಕಸ್ಮಾತಾಗಿ ನೀವು ನೋಡಿದ್ರಲ್ಲ ಫುಟೇಜ್ನ, ಅದ್ರಲ್ಲಿ ಏನಾರ ನಿಮಗೆ ಐಡೆಂಟಿಫೈ ಮಾಡಿದ್ದಾಗಿತ್ತು ಅಂತಂದರೆ, ಸೊ ಈ ನಮ್ಮ ಇದರಲ್ಲಿ ಬದಾಮಿ ಒಳಗಂಕರು ಸಿಕ್ಕಾಪಟ್ಟೆ ಜನ ನನ್ನ ವೀಡಿಯೋಸ್ ನೋಡ್ತಾರೆ. ದಯವಿಟ್ಟು ಏನಾರಾದರೂ ಅವಳನ್ನ ಏನಾದರೂ ನೀವು ಅಕಸ್ಮಾತಾಗಿ ನೋಡಿದ್ರಿ ಅಂದರೆ ನನಗೆ ಕಾಲ್ ಮಾಡಿರಿ, ಮೆಸೇಜ್ ಮಾಡಿ, ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ಅವಳು ಸಿಕ್ಕಾಕನ್ನೋದಂಕ್ರು ಗ್ಯಾರಂಟಿ ಫ್ರೆಂಡ್ಸ್. ಅವಳು ಅಂದರೆ ಬೇಗ ಸಿಕ್ಕಾಕಣ್ಲಿ ಅನ್ನೋದು ಅಷ್ಟೇ ನನಗೆ. ಯಾಕಂದರೆ ನನ್ನ ಟೀಸರಲ್ಲೆಲ್ಲ ಸೊ ಮಕ್ಕಳ ಡಾಕ್ಯುಮೆಂಟ್ಸ್ ಇರುತ್ತೆ ಸಾಲಿ ಇದಕ್ಕೋಸ್ಕರ, ಮತ್ತು ದುಡ್ಡು ಅದೆಲ್ಲ ಇರುತ್ತಲ್ಲ ಪರ್ಸ್ನಲಾಗಿ. ಸೊ ಅದಕ್ಕೋಸ್ಕರ ಹೇಳ್ತೇನೆ, ಬೇಗ ಬೇಗ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಅದಕ್ಕೆಲ್ಲ ನಾನು ಓಡಾಡಿಕೊಂಡು ನಾನು ಕಷ್ಟಪಡಬೇಕಾಗತ್ತೆ. ಸಪರ್ ಇಂಥ ಹಲ್ಕ ಜನಕ್ಕೋಸ್ಕರ ನಾನು ಇನ್ನೂ ಅಡ್ಡಾಡಿ ಅದನ್ನೆಲ್ಲ ರೆಡಿ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಇನ್ನೊಂದು ಇನ್ನೊಂದು ಏನಪ್ಪ ಅಂತಂದರೆ, ದುಡ್ಡು ಹೋದರೆ ಹೋಗಲಿ ಅಂತ ಬಿಟ್ಟಾಕಿರ್ಬೋದು, ಆದರೆ ಬೀಗ ಕೂಡ ಐತಿ. ಮತ್ತು ಅದು ಅಲ್ಲದೆ ಕೂಡ ಗೊತ್ತಾಗಿರ್ಬೇಕು, ಇಂಥ ಜನ ಇರ್ತಾರಲ್ಲ ಹಲ್ಕ ಜನ, ಮತ್ತು ಇನ್ನು ಶಾಪಿಗೆ ಬಂದು ಸುಮ್ಮ ಸುಮ್ಮನೆ ಬಂದು ಅಣ್ಣನ ಬಂದು ಕಳ್ತನ ಮಾಡ್ಕೊಂಡು ಅಂಥವ್ರಿಗೆ ಒಂದು ಬುದ್ಧಿ ಬೆಟ್ಟಾಗಲಿ ಅನ್ನೋಗೋಸ್ಕರ ಇನ್ನು ಅವಳದು ಇನ್ನು ಅವಳು ಬರಬೇಕು, ನಾ ಅದನ್ನು ವಿಡಿಯೋ ಮಾಡಬೇಕು, ಯೂಟ್ಯೂಬಲ್ಲೇ ಶೇರ್ ಮಾಡಬೇಕು. ಕಂಪ್ಲೇಂಟ್ ಕೂಡ ಆಲ್ರೆಡಿ ಆಗೋಗ್ಬಿಟ್ಟಿದೆ. ಕಂಪ್ಲೇಂಟ್ ಕೊಟ್ಟೆ ನಾನು ಮನೆಗೆ ಬಂದಿದ್ದು. ಮನೆಗೆ ಬರೋಷ್ಟ್ರಲ್ಲಿ ಏಳು ಗಂಟೆ ಆಗಿತ್ತು. ಬೆಳಗ್ಗೆ ನಾನು ಹೋಗಿದ್ದೆ, ಇನ್ನು ರಾತ್ರಿ ಏಳು ಗಂಟೆ ಆಗಿತ್ತು. ಎಲ್ಲ ಕಂಪ್ಲೇಂಟ್ ಇಶ್ಯೂ ಮಾಡಿಕೊಂಡು ಅದೆಲ್ಲ ಪ್ರೊಸೆಸಿಂಗ್ ಇರುತ್ತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಬರಬೇಕಾದ್ರೆ ಇಡೋ ಇಡೋ ಫುಟೇಜ್ ಕೂಡ ಅವ್ರಿಗೆ ಕೊಟ್ಟು ಬಂದ್ವಿ. ಮತ್ತು ಸಂಗಿನವ್ರನ್ನ ಕೂಡ ಕರೆಸ್ಬಿಟ್ಟು ಇವರನ್ನ ಐಡೆಂಟಿಫೈ ಮಾಡಿ ಅಂತೇಳಿ ನಾವು ಬಾದಾಮಿ ಒಳಗೆ ಸೂಪರ್ವೈಸರ್ ಇರ್ತಾರಲ್ಲ ಅವ್ರಿಗೆಲ್ಲ ಕರೆಸಿ ಅವನ್ನೆಲ್ಲ ಮಾಡ್ಕೊಂಡಾರ ಧರ್ಮ ಅಂದರೆ ಪೊಲೀಸ್ ಸ್ಟೇಷನಲ್ಲಿ ಅವ್ರು ಸಿಕ್ಕಾಕೊಳೋದಂಕ್ರು ಗ್ಯಾರಂಟಿ ಫ್ರೆಂಡ್ಸ್. ಸಿಕ್ಕಾಕೊಂಡ್ಮೇಲೆ ಅವಳದು ನೆಕ್ಸ್ಟ್ ಲೆವೆಲಲ್ಲೇ ಐತಿ. ಇನ್ನು ಯೂಟ್ಯೂಬರ್ನ ಎದುರು ಹಾಕೊಂಡ್ರೆ ಹೆಂಗಾಗತ್ತೆ, ಇನ್ನು ಇನ್ನೊಬ್ರ ಶಾಪಲ್ಲೇ ಕಳ್ತನ ಮಾಡಿದರೆ ಹೆಂಗಿರುತ್ತ ಅಂತೇಳಿ.
ಮೂರು ಬಿಟ್ಟಾರೆ ಫ್ರೆಂಡ್ಸ್ ಈ ರೀತಿ <laughs> ಮಾಡೋದು ಅನಿಸುತ್ತೆ. ಏನು ಹೊಟ್ಟೆಗೆ ಏನು ತಿಂತಾರ ಗೊತ್ತಿಲ್ಲ. ಇನ್ನು ಲೇಟ್ ಆಗಿಬಿಟ್ಟಿತ್ತಲ್ಲ, ಹಾಗಾಗಿ ಮನೆಗೆ ಬಂದುಬಿಟ್ಟು ಒಂದು ಸ್ವಲ್ಪ ಬೆಳಗ್ಗೆ ಮಾಡಿರೋ ದೋಸೆ ಹಿಟ್ಟಿತ್ತು, ಬೆಳಗ್ಗಿಂದ ಹಿಟ್ಟಿತ್ತು, ಅದನ್ನೇ ದೋಸೆ ಮಾಡಿದೆ. ಒಂದು ನಾಲ್ಕು ಚಪಾತಿ ಮಾಡಿದೆ, ಅದು ಕೂಡ ಹಿಟ್ಟಿತ್ತು. ಮತ್ತೊಂದು ಸ್ವಲ್ಪ ಬರಬೇಕಾದ್ರೆ ಹೂಕೋಸು ತೊಗೊಂಡು ಬಂದಿದ್ದೆ. ದುಡ್ಡೇ ಇರಲಿಲ್ಲ ಫ್ರೆಂಡ್ಸ್ ನನ್ನ ಹತ್ರ. ಮತ್ತು ಅಣ್ಣ ತಗೋ ಅಣ್ಣ ಕೊಟ್ಟರು ನನಗೆ ದುಡ್ಡು ಒಂದು ಸ್ವಲ್ಪ. ಯಾಕಂದ್ರೆ ಪರ್ಸೇ ಕಳ್ತನ ಹೋಗ್ಬಿಟ್ಟೈತೆ, ಪರ್ಸಲ್ಲೇ ದುಡ್ಡಿತ್ತು. ಮತ್ತು ಎಲ್ಲದಕ್ಕೂ ಸ್ಕ್ಯಾನರ್ ಅಂದರೆ ಫೋನ್ಪೇ ಮಾಡ್ಕೊಂಡು ಕುಂದ್ರಕ್ಕಾಗಂಗಿಲ್ಲಲ್ಲ, ಸಣ್ಣ ಪುಟ್ಟ ಅಂದರೆ ತರಕಾರಿ ತೊಗೊಳಕ್ಕೆಲ್ಲ ಫೋನ್ಪೇ ಎಲ್ಲ ಇರಂಗಿಲ್ಲಲ್ಲ ಅವ್ರ ಹತ್ರ. ಹಾಗಾಗಿ ಅವ್ರು ದುಡ್ಡು ಕೊಟ್ಟರು, ತೊಗೊಂಡು ಮತ್ತು ಒಂದು ಸ್ವಲ್ಪ ಹೂಕೋಸೆಲ್ಲ ತೊಗೊಂಡು ಬಂದು ಅದ್ರ ಪಲ್ಯ ಮಾಡಿಬಿಟ್ಟು ಒಂದು ಸ್ವಲ್ಪ ದೋಸೆ ಮಾಡಿ ಚಪಾತಿ ಮಾಡ್ದೆ. ಇಷ್ಟ ಫ್ರೆಂಡ್ಸ್ ಇದು ವಿಡಿಯೋ ಆಗಿತ್ತು. ಇನ್ನು ಅವಳದು ಗ್ರಹಚಾರ ಸಿಗಲಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರ್ದ ಅವಳ ಗ್ರಹಚಾರ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಅವಳು ಮಾತ್ರ ಪಕ್ಕ ಸಿಕ್ಕಾಕಂತಾಳೆ ಫ್ರೆಂಡ್ಸ್. ಸಿಕ್ಕಾಕೊಂಡ್ಮೇಲೆ ಅವಳ ಗ್ರಹಚಾರ ಹೆಂಗೆ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ ಅದನ್ನೆಲ್ಲ ನಾನು ನಿಮ್ಗೆ ತೋರಿಸ್ತೀನಿ. ಅಂದರೆ ಇನ್ನೊಬ್ರಿಗೆ ಗೊತ್ತಾಗಿರಬೇಕು ಫ್ರೆಂಡ್ಸ್, ಕಳ್ತನ ಮಾಡಬಾರ್ದು ಅಂತೇಳಿ, ದುಡ್ಕೊಂಡು ತಿನ್ನಬೇಕು ಅಂತೇಳಿ. ಇನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, ನೆಕ್ಸ್ಟ್ ವಿಡಿಯೋ ಬರುತ್ತೆ.